ಸ್ನೇಹಿತರೆ, ಇದೀಗ Chandan shetty ಹಾಗೂ ನಿವೇದಿತಾ ಗೌಡ ಅವರ ನಡುವೆ ಡೈವರ್ಸ್ ಆಗಿದ್ರು ಕೂಡ ಇದೀಗ ಮತ್ತೆ ಒಂದಾಗಿ ಒಳ್ಳೆಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ವೀಕ್ಷಕರೇ. ಇದೀಗ ಕರ್ಕೊಂಡು ಬರ್ತಾ ಇರುವಂತಹ ವಿಡಿಯೋ ನೋಡಿದ್ರೆ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂತಹ ವಿಡಿಯೋ ಇದು. ಇದೀಗ Chandan shetty ಅವರು ಹಾಗೂ ನಿವೇದಿತಾ ಗೌಡ ಅವರನ್ನ ಮನೆಗೆ ಕರ್ಕೊಂಡ್ ಬರ್ತಾ ಇದ್ದಾರೆ. ಸೊ ಏನಿದು ಸುದ್ದಿ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ ವೀಕ್ಷಕರೇ. ಕನ್ನಡದ ಒಳ್ಳೆಯ ಸ್ಪೆಷಲ್ ಪರ್ಸನ್ ಅಂತಾನೆ ಹೇಳಬಹುದು Chandan shetty ಹಾಗೂ ನಿವೇದಿತಾ ಗೌಡ. ಇವರಿಬ್ರು ಕೂಡ ಬಹಳನೇ ಸೂಪರ್ ಜೋಡಿ ಅಂತಾನೆ ಹೇಳ್ಬಹುದು. ಅನೇಕ ಫ್ಯಾನ್ಸ್ಗಳು ಇವರನ್ನ ಹೊಗಳಿದ್ದಾರೆ. ಆದ್ರೆ ಇವತ್ತು Chandan shetty ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ ಎರಡು ಮೂರು ತಿಂಗಳ ಹಿಂದೆ Chandan shetty ಅವರ ಜೀವನದಲ್ಲಿ ಬಿರುಗಾಳಿ ಎದ್ದು ದಾಂಪತ್ಯದಲ್ಲಿ ಬಿರುಕು ಬಿದ್ದಿತ್ತು. ಆ ಒಂದು ಬಿರುಗಾಳಿ ಇದೀಗ ತಂಗಾಳಿಯಂತೆ ತೇಲುವಂತೆ ಮಾಡಿದೆ ವೀಕ್ಷಕರೇ. ಯಾಕಂದ್ರೆ ಇದಕ್ಕೆ ಇದೀಗ ಮತ್ತೆ ಬ್ರೇಕ್ ಬಿದ್ದಿದೆ. ಡೈವರ್ಸ್ ಅನ್ನೋ ಪದಕ್ಕೆ ಬ್ರೇಕ್ ಬಿದ್ದು ಮತ್ತೆ ಈ ಜೋಡಿ ಒಂದಾಗಿರುವ ಸುದ್ದಿ ಕೇಳಿ ಅನೇಕ ಫ್ಯಾನ್ಸ್ಗಳು ಇದೀಗ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, Chandan shetty ಅವರಿಂದ ಬೇರೆ ಆದಂತಹ ನಿವೇದಿತಾ ಗೌಡ ಅವರು ಅಮೆರಿಕಕ್ಕೆ ಹೋಗ್ತಾರೆ ಅನ್ನುವಂತಹ ಸುದ್ದಿ ಇದು. ಈಗ ಮತ್ತೆ ವಾಪಸ್ ಬಂದಿದ್ದಾರೆ. Chandan shetty ಅವರು ಕೈ ಕೈ ಹಿಡ್ಕೊಂಡಿದ್ದಾರೆ. Chandan shetty ಅವರನ್ನ ಕೈ ಹಿಡ್ಕೊಂಡು ಬಂದಿರುವಂತಹ ಫೋಟೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದೀಗ ಅವರ ಕೈ ಹಿಡ್ಕೊಂಡು ಬರ್ತಾ ಇದ್ದಂತೆ ಅನೇಕ ಫ್ಯಾನ್ಸ್ಗಳು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಇದು ನಿಜಕ್ಕೂ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಡೈವರ್ಸ್ ಆದ ಬಳಿಕ ಯಾರು ಕೂಡ ಮತ್ತೆ ಒಂದಾಗುವುದು ಬಹಳಾನೇ ತುಂಬಾನೇ ವಿರಳ. ಸೆಲೆಬ್ರಿಟಿಗಳು ಹೇಗಪ್ಪ ಅಂತಂದ್ರೆ ಇವರಿಲ್ಲ ಅಂತಂದ್ರೆ ಅವರು, ಅವರಿಲ್ಲ ಅಂತಂದ್ರೆ ಮತ್ತೊಬ್ರು ಅನ್ನುವಂಥ ಸಂದರ್ಭದಲ್ಲಿ ಡೈವರ್ಸ್ ಆದಂತ ಜೋಡಿ ಮತ್ತೆ ಒಂದಾಗೋದು ನಿಜಕ್ಕೂ ಚಿತ್ರರಂಗದಲ್ಲಿ ಒಳ್ಳೆ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಡೈವರ್ಸ್ ಆದ ಬಳಿಕ ಮತ್ತೆ ಯಾವ ಸೆಲೆಬ್ರಿಟಿಗಳು ಕೂಡ ಒಂದಾಗೋದಿಲ್ಲ. ಹೇಗಪ್ಪ ಅಂತಂದ್ರೆ ತುಂಬಾನೇ ಕಷ್ಟ ಅನ್ನುವಂತಹ ಮಾತುಗಳು ಸಹ ಕೇಳಿ ಬರುತ್ತೆ ಕೆಲವೊಂದ್ಸಲ. ಹಾಗಾಗಿ Chandan shetty ಮತ್ತು ನಿವೇದಿತಾ ಗೌಡ ಅವರು ಎಷ್ಟೇ ಕಷ್ಟ ಆದ್ರೂ ಕೂಡ ತಾನು ಇಷ್ಟಪಟ್ಟ ಪ್ರೇಯಸಿಯನ್ನ ಬಿಟ್ಕೊಟ್ಟಿದ್ರು ಕೂಡ, ಡೈವರ್ಸ್ ಆಗಿದ್ರೂ ಕೂಡ ಈಗ ಮತ್ತೆ ಒಂದಾಗಿ ಅವರ ಸಮಸ್ಯೆ ಏನಿತ್ತು ಅದನ್ನ ಬಗೆಹರಿಸ್ಕೊಂಡಿದ್ದಾರೆ. ಇದೀಗ ಮತ್ತೆ ಒಂದಾಗಿದ್ದಾರೆ. ಇದೀಗ Chandan shetty ಅವರು ನಿವೇದಿತಾ ಗೌಡ ಅವರನ್ನ ಕರ್ಕೊಂಡ್ ಬಂದಿದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಖುಷಿ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಫ್ಯಾನ್ಸ್ಗಳು ಅವರ ಫೋಟೋವನ್ನ ಹಾಕಿ ಅವರಿಗೆ ಅಭಿಷೇಕವನ್ನ ಮಾಡ್ತಾ ಇದ್ದಾರೆ ಅವರ ಫೋಟೋ. ಹಾಗೇನೆ ಈ ವಿಚಾರವನ್ನ ತಿಳಿದಂತಹ ಅನೇಕ ಅವರ ಅಭಿಮಾನಿಗಳು ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಸೂಪರ್ ಜೋಡಿ ಅಂತ, ಸೋ ಕ್ಯೂಟ್ ಅಂತ, ಕ್ಯೂಟ್ ಕಪಲ್ ಅಂತೆಲ್ಲ ಕಮೆಂಟ್ ಗಳನ್ನ ಹಾಕ್ತಾ ಇದ್ದಾರೆ ವೀಕ್ಷಕರೇ. ಏನೇ ಆಗ್ಲಿ, ಅಭಿಮಾನಿಗಳು ಎಷ್ಟೇ ಪ್ರೀತಿ ಇದ್ರೂ ಕೂಡ ಅವರ ಜೀವನದಲ್ಲಿ ಗೌರವದಿಂದ ನಡ್ಕೋಬೇಕು, ನೋಡ್ಕೋಬೇಕು. ಯಾಕಂದ್ರೆ ಅವರನ್ನೇ ಫಾಲೋ ಮಾಡುವಂತಹ ಅಭಿಮಾನಿಗಳು ಸಾವಿರಾರು ಜನ ಇರ್ತಾರೆ, ಸಾಕಷ್ಟು ಜನ ಇರ್ತಾರೆ. ಅವರಿಗೆ ಅದು ಮಾದರಿ ಆಗ್ಬಾರ್ದು. ಅವರಿಗೆ ತೊಂದರೆಯಾಗಿ ಅವರನ್ನ ಪಾಲಿಸುವಂತಹ ಫ್ಯಾನ್ಸ್ಗಳು ಯಾರಿರ್ತಾರೆ ಅವರಿಗೆ ನೋವನ್ನ ಕೊಡಬೇಡಿ ಅಂತ ಹೇಳ್ತಾ, ನಿಮ್ಮ ಜೀವನ ಇನ್ನಷ್ಟು ಸುಖಕರವಾಗಿರ್ಲಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀವಿ.